ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ.ಎ. ಇತಿಹಾಸದಲ್ಲಿ ಬ್ಲಾಕ್ 1ರಲ್ಲಿ ಕೊನೆಯದಾಗಿರುವಂತಹ ಘಟಕ 6ರ ಪ್ರಶ್ನೆ, ಮೊಘಲ್ ಸಾಮ್ರಾಜ್ಯದ ಅವನತಿ ಮತ್ತು ಪತನಕ್ಕೆ ಕಾರಣಗಳನ್ನು ತಿಳಿಸಿ ಅಂತ 15 ಅಂಕಕ್ಕೆ ಕೇಳಿದ್ದಾರೆ. 2020ರಲ್ಲಿ 2020ರ ಪ್ರಶ್ನೆ ಪತ್ರಿಕೆಯನ್ನು ನೋಡಿದರೆ ನಿಮಗೆ ಅದರಲ್ಲಿ ಮೊಘಲ್ ಸಾಮ್ರಾಜ್ಯದ ಅವನತಿ ಮತ್ತು ಪತನಕ್ಕೆ ಕಾರಣಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಇವತ್ತು ನಾವು ಅದರ ವಿವರಣೆಯನ್ನು ತಿಳ್ಕೊಳ್ಳುವ. ಪುಟ ಸಂಖ್ಯೆ 71ನ್ನು ತೆಗೆಯಿರಿ. ಅದರಲ್ಲಿ ಮೊಘಲ್ ಸಾಮ್ರಾಜ್ಯದ ಅವನತಿ ಮತ್ತು ಪತನ ಇದೆ. ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಕಾರಣವನ್ನು ತಿಳ್ಕೊಳ್ಳುವ ಮೊದಲು ಸ್ವಲ್ಪ ಅದರ ಪರಿಚಯವನ್ನು ತಿಳ್ಕೊಳ್ಳುವ. ಕ್ರಿಸ್ತಶಕ 1526ರಿಂದ 1707ರವರೆಗೆ ಸುಮಾರು 350ಕ್ಕೂ ಹೆಚ್ಚು ವರ್ಷಗಳ ಕಾಲ 350ಕ್ಕೂ ಹೆಚ್ಚು ವರ್ಷಗಳ ಕಾಲ ಭಾರತದಲ್ಲಿ ಆಳ್ವಿಕೆ ನಡೆಸಿದವು ಮೊಘಲರು. ಮೊಘಲರು ತುಂಬ ವರ್ಷ, 350 ವರ್ಷಗಳ ಕಾಲದಿಂದಲೂ ಕೂಡ ಅವರು ಭಾರತವನ್ನು ಆಳ್ವಿಕೆಯನ್ನು ಮಾಡಿದ್ದಾರೆ. ರಾಜಕೀಯವಾಗಿ, ಆಡಳಿತಾಂಗವಾಗಿ, ಸೈನಿಕವಾಗಿ ಮತ್ತು ಆರ್ಥಿಕವಾಗಿ ತಮ್ಮದೇ ಆದ ಒಂದು ಛಾಪನ್ನು ಕೂಡ ಮೂಡಿಸಿದ್ದಾರೆ. ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಕಾರಣಗಳೇನು ಎನ್ನುವಂಥದ್ದು ತಿಳ್ಕೊಳ್ಳುವ. ಬಾಬರನಿಂದ ಸ್ಥಾಪಿತವಾದಂತಹ ಮೊಘಲ್ ಸಾಮ್ರಾಜ್ಯ. ಮೊಘಲ್ ಸಾಮ್ರಾಜ್ಯ ಯಾರಿಂದ ಸ್ಥಾಪಿತವಾಯಿತು? ಈ ಮೊಘಲ್ ಸಾಮ್ರಾಜ್ಯ ಎನ್ನುವಂಥದ್ದು ಬಾಬರನಿಂದ ಆರಂಭವಾಗಿರುವಂಥದ್ದು. ಅಕ್ಬರನ ಕಾಲದಲ್ಲಿ ಪರಾಕಾಷ್ಠತೆಯನ್ನು ಮೆರೆದು ಔರಂಗಜೇಬ್ನ ನಿಧನ ನಂತರ ಕ್ಷೀಣಿಸುತ್ತಾ ಕ್ರಮೇಣ ಅವನತಿ ಹೊಂದಿತು. ಅಂದರೆ ಆರಂಭದಲ್ಲಿ ಈ ಮೊಘಲ್ ಸಾಮ್ರಾಜ್ಯವನ್ನು ಬಾಬರ ಸ್ಥಾಪಿಸಿರುವಂಥದ್ದು. ಅದಾದ ನಂತರ ಅಕ್ಬರ್ ತುಂಬ ಚೆನ್ನಾಗಿ ಆಡಳಿತವನ್ನು ಮಾಡಿದ. ಅವನು ದಕ್ಷ ಆಡಳಿತಗಾರ. ಅವನು ಸಹಿಷ್ಣುತೆ, ಎಲ್ಲರೂ ಸಮಾನರು ಎಂದು ತಿಳ್ಕೊಂಡು, ಎಲ್ಲರೂ ಹಿಂದೂ ಮುಸಲ್ಮಾನರು ಸಮಾನರು, ಎಲ್ಲರಿಗೂ ಸಮಾನ ಅವಕಾಶವು ಸಿಗಬೇಕು ಎನ್ನುವಂಥದ್ದನ್ನು ಅವನು ಮಾಡಿದ್ದು. ಅಷ್ಟೇ ಅಲ್ಲದೆ ಉತ್ತಮ ರಾಜ್ಯಭಾರವನ್ನು ಕೂಡ ಮಾಡಿದಂಥವನು ಅಕ್ಬರ. ಅದಾದ ನಂತರ ಔರಂಗಜೇಬ್ ಬಂದು ಆಡಳಿತ ಮಾಡ್ತಾನೆ. ಅವನು ಅಕ್ಬರನು ಮಾಡಿರುವಂತಹ ಆಡಳಿತದ ವಿರೋಧವಾಗಿ ಅಥವಾ ವಿರುದ್ಧವಾಗಿ ಅವನು ಆಡಳಿತವನ್ನು ಮಾಡ್ತಾನೆ. ಹಿಂದೂಗಳ ಎಲ್ಲ ರೀತಿಯ ದೇವಸ್ಥಾನಗಳಿರ್ಬೋದು, ಅವರ ಧಾರ್ಮಿಕ ಆಚರಣೆ ಎಲ್ಲವನ್ನು ಕೂಡ ರದ್ದು ಮಾಡ್ತಾನೆ. ಅವರನ್ನು ಕೆಲಸದಿಂದ ಕೂಡ ತೆಗೆದು ಹಾಕುವ ಕೆಲಸಗಳನ್ನೆಲ್ಲ ಮಾಡ್ತಾನೆ. ವಿರೋಧಿ ಕೆಲಸಗಳನ್ನೆಲ್ಲ ಮಾಡುವಂಥದ್ದನ್ನು ಕಾಣ್ಬೋದು. ಅದ ನಂತರ ಅವನ ಮರಣ ನಂತರ ಅದು ಕ್ಷೀಣಿಸ್ತಾ ಕ್ಷೀಣಿಸ್ತಾ ನಂತರ ಮೊಘಲ್ ಸಾಮ್ರಾಜ್ಯ ಅವನತಿ ಆಯಿತು. ಇದಕ್ಕೆ ಕಾರಣವಾಗಿರುವಂತಹ ಮುಖ್ಯ ಅಂಶಗಳನ್ನೆಲ್ಲ ನೋಡ್ತಾ ಹೋಗುವ ಅದರ ಪಾಯಿಂಟ್ಸ್ಗಳು. ಒಂದು, ಉತ್ತರಾಧಿಕಾರತ್ವದ ಕಾಯ್ದೆ ಜಾರಿಯಲ್ಲಿ ಇರಲಿಲ್ಲದಿದ್ದುದು. ಎರಡು, ಧಾರ್ಮಿಕ ನೀತಿ. ಮೂರು, ಔರಂಗಜೇಬ್ನ ದಖ್ಖನ್ ದಂಡಯಾತ್ರೆ. ನಾಲ್ಕು, ಭಾರತದಲ್ಲಿ ಮುಸ್ಲಿಂ ಪ್ರಭುತ್ವ ಸ್ಥಾಪನೆ. ಐದು, ಮೊಘಲ ಅರಸರ ದುಂದುವೆಚ್ಚ ಮತ್ತು ಭೋಗವಿಲಾಸ ಜೀವನ, ಮೊಘಲ್ ಸಾಮ್ರಾಜ್ಯದ ವೈಶಾಲ್ಯತೆ, ಸೈನ್ಯದ ಅಶಿಸ್ತು ಮತ್ತು ಅದಕ್ಷತೆ, ಶ್ರೀಮಂತ ಸರದಾರರ ಪ್ರಾಬಲ್ಯ, ರೈತರ ದಂಗೆಗಳು, ಅಸಮರ್ಥ ದೊರೆಗಳ ಆಳ್ವಿಕೆ, ವಿದೇಶಿಯರ ದಾಳಿ. ಒಟ್ಟು 11 ಪಾಯಿಂಟ್ಸ್ಗಳಿದೆ ಸ್ನೇಹಿತರೆ. ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಕಾರಣವನ್ನು 11 ಪಾಯಿಂಟ್ಸನ್ನು ಬರ್ಕೊಳ್ಳಿ, 11 ಪಾಯಿಂಟ್ಸನ್ನು ಸರಿಯಾಗಿ ಕಲ್ತುಕೊಳ್ಳಿ. ಅದಾದ ನಂತರ ವಿವರಣೆಯನ್ನು ತಿಳ್ಕೊಳ್ಳಿಕ್ಕೆ ಹೋಗಬೇಕು. ಮೊದಲನೇ ಪಾಯಿಂಟ್, ಉತ್ತರಾಧಿಕಾರತ್ವದ ಕಾಯ್ದೆ ಜಾರಿಯಲ್ಲಿ ಇರಲಿಲ್ಲದಿದ್ದುದಕ್ಕೆ ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಕಾರಣವಾಯಿತು ಅಂತ ಹೇಳ್ಬೋದು. ಯಾಕೆಂದರೆ ಮೊಘಲರಲ್ಲಿ ನಿರ್ದಿಷ್ಟವಾದ ಉತ್ತರಾಧಿಕಾರತ್ವದ ಶಾಸನವಿರಲಿಲ್ಲ. ಯಾರು ಒಂದು ನಿರ್ದಿಷ್ಟವಾಗಿ ಇವರೇ ಉತ್ತರಾಧಿಕಾರಿ ಅಂತ ಇರಲಿಲ್ಲ. ಒಬ್ಬ ಚಕ್ರವರ್ತಿ ಕಾಲವಾದ ದಿನದಿಂದಲೇ ಸಿಂಹಾಸನಕ್ಕಾಗಿ ವಿವಿಧ ಮೂಲಗಳಿಂದಲೂ ಪ್ರತಿಸ್ಪರ್ಧಿಗಳ ಏಳಿಗೆಗೆ ಅವಕಾಶವಿತ್ತು. ಅಲ್ಲದೆ ಅಣ್ಣ ತಮ್ಮಂದಿರ ಹಾಗೂ ತಂದೆ ಮಕ್ಕಳಲ್ಲಿ ಅಧಿಕಾರಕ್ಕಾಗಿ ಕೊಲೆಗಳು ಕೂಡ ನಡೀತಾ ಇದ್ವು. ಸರಿಯಾಗಿ ಉತ್ತರಾಧಿಕಾರತ್ವವನ್ನು ಮಾಡಲಿಕ್ಕೆ ಅಲ್ಲಿ ಅವರೊಳಗೆ ಜಗಳಗಳಾಗ್ತಾ ಇತ್ತು. ಈಗ ತಂದೆಯ ನಂತರ ಮಕ್ಕಳಿಗೆ ಅಂತ ಇದ್ದಾಗ ಆ ಒಂದು ಉತ್ತರಾಧಿಕಾರ ಸಿಗಬೇಕು ಅಂತ ಹೇಳಿ ಅಣ್ಣ ತಮ್ಮನನ್ನು ಕೊಲ್ಲುವಂಥದ್ದು, ತಮ್ಮ ಅಣ್ಣನನ್ನು ಕೊಲ್ಲುವಂಥ ಈ ರೀತಿಯ ಕೃತ್ಯಗಳೆಲ್ಲ ನಡೀತಾ ಇದ್ದದ್ರಿಂದ ಉತ್ತರಾಧಿಕಾರತ್ವದ ಒಂದು ಸರಿಯಾದ ಕಾಯ್ದೆ ಜಾರಿಯಲ್ಲಿ ಇರಲಿಲ್ಲ. ಇವನ ನಂತರಕ್ಕೆ ಇವನು ಉತ್ತರಾಧಿಕಾರ ಆಗಬೇಕು, ಇವನ ನಂತರಕ್ಕೆ ಇವನ ಮಗನಾಗಬೇಕು ಎನ್ನುವಂಥದ್ದನ್ನು ಸರಿಯಾಗಿ ಅವರು ಜಾರಿಯನ್ನು ತರಲಿಲ್ಲದ ಕಾರಣ ಏನಾಯಿತು, ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಕಾರಣವಾಯಿತು ಅಂತ ಹೇಳ್ಬೋದು. ಇಲ್ಲಿ ಏನಾಗ್ತಾ ಇತ್ತು, ಅಣ್ಣ ತಮ್ಮಂದಿರ ಹಾಗೂ ತಂದೆ ಮಕ್ಕಳಲ್ಲಿ ಅಧಿಕಾರಕ್ಕಾಗಿ ಕೊಲೆಗಳೇ ನಡೀತಾ ಇದ್ದವು. ಮೊಘಲ್ ಸಾಮ್ರಾಟರ ಕಾಲದಲ್ಲಿ ಹುಮಾಯೂನನ ಕಾಲದಲ್ಲಿ ಕಾಮ್ರಾನ್, ಹಿಂದಾಲ್, ಅಸ್ಕರಿ ಈ ರೀತಿಯಾಗಿ ಅನೇಕ ಜನರು ಅವರು ಇದ್ದರು. ಆದರೂ ಕೂಡ ಅವರಿಗೆ ಸರಿಯಾದ ಸಿಂಹಾಸನಕ್ಕಾಗಿ ಅಂತಃಕಲಹದಲ್ಲಿ ತೊಡಗಿದರೆ ವಿನಃ ಆಡಳಿತವೆಂಬ ನೌಕೆ ಮುಳುಗುತ್ತಿದ್ದಾಗ ಪ್ರತಿಯೊಬ್ಬರೂ ಅದರ ಅವಶೇಷಗಳನ್ನು ಸಂಗ್ರಹಿಸಲು ಹೋರಾಡಿದರೆ ಹೊರತು ಮುಳುಗುವ ನೌಕೆಯನ್ನು ರಕ್ಷಿಸಲು ಯಾರೊಬ್ಬರೂ ಕೂಡ ಚಿಂತೆಯನ್ನು ಮಾಡಲಿಲ್ಲ. ಇನ್ನು ಧಾರ್ಮಿಕ ನೀತಿ. ಔರಂಗಜೇಬನು ಅನುಸರಿಸಿದ ಧಾರ್ಮಿಕ ನೀತಿ ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಮತ್ತೊಂದು ಕಾರಣವಾಯಿತು ಅಂತ ಹೇಳ್ಬೋದು. ಈಗ ಧಾರ್ಮಿಕ ನೀತಿಯಲ್ಲಿ ಅಕ್ಬರನು ಸುಂದರವಾಗಿ ಆಡಳಿತ ನಡೆಸಿದ, ಎಲ್ರಿಗೂ ಸಮಾನವಾದ ಅವಕಾಶ ಅಂತ ಹೇಳಿದ. ಆದರೆ ಔರಂಗಜೇಬ ಏನು ಮಾಡಿದ? ಅವನು ಮಾಡಿದಂತಹ ಧಾರ್ಮಿಕ ನೀತಿಯಿಂದಾಗಿ ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಮತ್ತೊಂದು ಕಾರಣವಾಗಿದೆ. ಔರಂಗಜೇಬನು ಆಳ್ವಿಕೆಗೆ ಬಂದ ನಂತರ ಧರ್ಮ ಸಹಿಷ್ಣುತೆಯನ್ನು ಕಡೆಗಣಿಸಿ ತನ್ನದೇ ಆದ ಧಾರ್ಮಿಕ ನೀತಿಯನ್ನು ಅನುಸರಿಸಿದನು. ಅವನ ನೀತಿಗಳಿಂದ ಹಿಂದೂ ದೇವಾಲಯಗಳ ನಾಶ, ಹಿಂದೂ ಮುಸಲ್ಮಾನರ ನಡುವೆ ತಾರತಮ್ಯ, ಅಲ್ಲದೆ ಮುಸಲ್ಮಾನರಿಗೆ ಒಂದು ಪಂಗಡವಾಗಿದ್ದ ಶಿಯಾಗಳ ವಿರುದ್ಧ ಸುನ್ನಿಯಾಗಿದ್ದ ಔರಂಗಜೇಬನು ಅನುಸರಿಸಿದ ನೀತಿ ಅವಹೇಳನಕರವಾಗಿದ್ದು, ಅವನ ಧಾರ್ಮಿಕ ನೀತಿಯ ತಾರತಮ್ಯದಿಂದಾಗಿ ಅನೇಕ ದಂಗೆಗಳಿಗೆ ಕಾರಣವಾಯಿತು. ಬಹುಸಂಖ್ಯಾತರಾಗಿದ್ದ ಹಿಂದೂಗಳು ದಂಗೆ ಎದ್ದರು. ಜಾಟರು, ಸನ್ನಮಿಯರು ಈ ರೀತಿಯಾಗಿ ಅನೇಕ ಧಾರ್ಮಿಕ ನೀತಿಯ ವಿರುದ್ಧ ಸಿಡಿದೆದ್ದು ಪ್ರತಿಭಟಿಸಿದ್ದನ್ನು ಅಲ್ಲಿ ನಾವು ಯೋಚನೆ ಮಾಡ್ಬೋದು, ಸ್ಮರಿಸ್ಬೋದು. ಇನ್ನು ಮೂರನೇ ಪಾಯಿಂಟ್, ಔರಂಗಜೇಬಿನ ದಖ್ಖನ್ ದಂಡಯಾತ್ರೆ. ಔರಂಗಜೇಬನು ಮೊಘಲರ ಆಳ್ವಿಕೆಯು ಕೇವಲ ಉತ್ತರ ಭಾರತಕ್ಕೆ ಮಾತ್ರ ಸೀಮಿತವಾಗಿತ್ತು. ಈತನೇನು ಮಾಡಿದ? ದಕ್ಷಿಣಕ್ಕೂ ಕೂಡ, ದಕ್ಷಿಣದಲ್ಲಿ ಸುನ್ನಿ ಇಸ್ಲಾಂ ಧರ್ಮೀಯರನ್ನು ಬೇರೂರಿಸುವ ಸಲುವಾಗಿ ಏನು ಮಾಡಿದ? ದಕ್ಕನ್ ದಂಡಯಾತ್ರೆಯನ್ನು ಕೂಡ ಕೈಗೊಂಡನು. ಇದು ಔರಂಗಜೇಬನ ನೀತಿಗಳಲ್ಲಿ ಒಂದು ದೊಡ್ಡ ಪ್ರಮಾದವಾಯಿತು. ಈ ರೀತಿಯಾಗಿ ತಾನೇ ಹೊಸ ಹುರುಪಿನಿಂದ ತಲೆ ಎತ್ತಿ ನಿಂತಿದ್ದ ಮರಾಠ ಸಾಮ್ರಾಜ್ಯವನ್ನು ಹತ್ತಿಕ್ಕಿ ದಕ್ಷಿಣ ಭಾರತವನ್ನೇ ತನ್ನ ಹಿಡಿತದಲ್ಲಿ ತರುವ ಪ್ರಯತ್ನ ನಡೆಸಿದ ಔರಂಗಜೇಬ್ ತನ್ನ ಶತ್ರುಗಳ ಸಂಖ್ಯೆಯನ್ನು ಹೆಚ್ಚಿಸಿಕೊಂಡನೇ ವಿನಃ ಕಿಂಚಿತ್ ಲಾಭವನ್ನು ಕೂಡ ಪಡೆಯಲಿಲ್ಲ. ನಾಲ್ಕನೇ ಪಾಯಿಂಟ್, ಭಾರತದಲ್ಲಿ ಮುಸ್ಲಿಂ ಪ್ರಭುತ್ವ ಸ್ಥಾಪನೆ. ಔರಂಗಜೇಬ್ ಕೈಗೊಂಡ ದಕ್ಷಿಣ ಭಾರತ ದಂಡಯಾತ್ರೆ ಮೊಘಲರ ಅವನತಿಗೆ ನಾನಾ ರೂಪದಲ್ಲಿ ಕಾರಣವಾಯಿತು. ಯಾಕೆ? ಯಾಕಂದರೆ ಔರಂಗಜೇಬ್ ಸತತವಾಗಿ ದಕ್ಷಿಣದಲ್ಲಿ ಯುದ್ಧಗಳಿಂದಾಗಿ ಅಪಾರ ಸೈನಿಕರನ್ನು, ಆರ್ಥಿಕ ನಷ್ಟವನ್ನು ಉಂಟಾಯಿತು. ಸುಮಾರು 25 ವರ್ಷಗಳ ಕಾಲ ದಕ್ಕನ್ನಲ್ಲಿ ಉಳಿದುದರಿಂದ ಉತ್ತರದಲ್ಲಿ ರಾಜಕೀಯ ಪರಿಸ್ಥಿತಿ ಹದಗೆಡ್ತಾ ಹೋಯಿತು. ದಕ್ಷಿಣದಲ್ಲಿ ದಂಡಯಾತ್ರೆ ಕೈಗೊಂಡಿದ್ದರಿಂದ ಉತ್ತರ ಭಾರತದಲ್ಲಿ ಪ್ರಾಂತ್ಯಗಳಿಗೂ ಸ್ವತಂತ್ರರಾಗಲು ಹವಣಿಸುತ್ತಿದ್ದರು. ಈ ರೀತಿಯಾಗಿ ಕ್ರಮೇಣವಾಗಿ ಮೊಘಲ್ ಸಾಮ್ರಾಜ್ಯ ಹಂತವಾಗಿ ಕ್ಷೀಣಿಸುತ್ತಾ ಕ್ರಮೇಣ ಪತನ ಹೊಂದಿತು. ಐದನೇ ಪಾಯಿಂಟ್, ಮೊಘಲ್ ಅರಸರ ದುಂದುವೆಚ್ಚ ಮತ್ತು ಭೋಗವಿಲಾಸ ಜೀವನ. ಏನು ಮಾಡ್ತಾಯಿದ್ರು? ಮೊಘಲ್ ಚಕ್ರವರ್ತಿಗಳು ಕೈಗೊಂಡ ದಿಗ್ವಿಜಯಗಳಿಂದ ಆರ್ಥಿಕ ಹಿನ್ನಡೆ ಅಲ್ಲದೆ ಅತಿಯಾದ ದಾಹದಿಂದ ಅತೀ ಹೆಚ್ಚಿನ ಹಣವನ್ನು ಯುದ್ಧಗಳಲ್ಲಿ ಪಾಲ್ಗೊಳ್ಳುತ್ತಿದ್ದಂತಹ ಸೈನಿಕರಿಗೆ ಖರ್ಚು ಮಾಡ್ತಾ ಇದ್ರು. ವಾರ್ಷಿಕ ಆದಾಯವನ್ನು ಸಂಪೂರ್ಣವಾಗಿ ಸೈನಿಕರಾಗಿ ವಿನಿಯೋಗಿಸ್ತಾ ಇದ್ರು. ಔರಂಗಜೇಬ್ನ ನಂತರ ಬಂದ ಅರಸರು ಅತೀ ಹೆಚ್ಚಾಗಿ ದುಂದುವೆಚ್ಚ ಹಾಗೂ ಭೋಗವಿಲಾಸ ಜೀವನಕ್ಕೆ ಹೆಚ್ಚಿನ ಆದ್ಯತೆಯನ್ನು ನೀಡಿ ಯೋಗಕ್ಷೇಮ ಎಲ್ಲ ಮಾಡಿ ಸಾಮ್ರಾಜ್ಯ ಅವನತಿಗೆ ಕಾರಣವಾಗುವಂತೆ ಮಾಡಿತು. ಪ್ರಜೆಗಳ ಯೋಗಕ್ಷೇಮವನ್ನು ಮರೆತರು, ಅವರ ಯೋಗಕ್ಷೇಮವನ್ನು ಮಾತ್ರ ನೋಡಿಕೊಂಡರು. ಆರನೇ ಪಾಯಿಂಟ್, ಮೊಘಲ್ ಸಾಮ್ರಾಜ್ಯದ ವೈಶಾಲ್ಯತೆ. ಮೊಘಲ್ ಸಾಮ್ರಾಜ್ಯದ ವೈಶಾಲ್ಯತೆ.
ಮೊಘಲ್ ಸಾಮ್ರಾಜ್ಯ ಬಾಬರನಿಂದ ನಿರ್ಮಾಣಗೊಂಡು ಈತನು ತನ್ನ ದಿಗ್ವಿಜಯಗಳಿಂದ ರಾಜ್ಯ ವಿಸ್ತರಿಸ್ತಾ ಹೋಗ್ತಾನೆ. ಅದಾದ ನಂತರ ಅಕ್ಬರನು ಕೂಡ ಉತ್ತಮ ರಾಜ್ಯಭಾರವನ್ನು ಮಾಡ್ತಾ ಹೋಗ್ತಾನೆ. ಅದಾದ ನಂತರ ಔರಂಗಜೇಬನು ತನ್ನ ಆಡಳಿತದಿಂದ, ಧಾರ್ಮಿಕ ನೀತಿಯಿಂದಾಗಿ ತನ್ನ ಎಲ್ಲ ಸಾಮ್ರಾಜ್ಯವನ್ನು ಕಳೆದುಕೊಳ್ತಾ ಬರ್ತಾನೆ. ಈ ರೀತಿಯಾಗಿ ಹಿಡಿತವನ್ನು ಕಳೆದುಕೊಂಡು ಗಂಭೀರ ಸಮಸ್ಯೆಗಳ ಅಸ್ತಿತ್ವ ಪರಿಣಾಮವಾಗಿ ಹಿಡಿತ ತಪ್ಪಿ ಸಾಮ್ರಾಜ್ಯ ಅವನತಿಯತ್ತ ಸಾಗ್ತದೆ. ಇನ್ನು ಏಳನೇ ಪಾಯಿಂಟ್ ನೋಡಿದರೆ ಸೈನ್ಯದ ಅಶಿಸ್ತು ಮತ್ತು ಅದಕ್ಷತೆ. ಸೈನ್ಯದ ಅಶಿಸ್ತು ಮತ್ತು ಅದಕ್ಷತೆ ಆಯಿತು. ಯಾವುದೇ ಒಂದು ರಾಜ್ಯ ಶಾಂತಿ ಹಾಗೂ ದಕ್ಷತೆಯಿಂದ ಕೂಡಿದೆ ಎಂದು ಹೇಳಲು ಬಹುಮುಖ್ಯವಾಗಿ ಏನು, ಸೈನಿಕ ವ್ಯವಸ್ಥೆ ಸರಿಯಾಗಿರಬೇಕು. ಅಕ್ಬರನ ರಾಜನೀತಿಯನ್ನು ಉದಾಹರಿಸಿ ಹೇಳುವುದಾದರೆ, ಯಾವುದೇ ಒಬ್ಬ ರಾಜ ದಿಗ್ವಿಜಯ ಪ್ರವೃತ್ತಿಯುಳ್ಳವನಾಗಿರಬೇಕು, ಇಲ್ಲದಿದ್ದರೆ ನೆರೆಹೊರೆಯವರು ಅವರ ವಿರುದ್ಧ ಕತ್ತಿ ಮಸೆಯುತ್ತಾರೆ ಎಂದು ತಾನೇ ಹೇಳಿಕೊಂಡಿದ್ದಾನೆ. ಹೀಗಾಗಿ ರಾಜಕೀಯ ಶಕ್ತಿಗಳಿಂದ, ಆಂತರಿಕ ದಂಗೆಕೋರರಿಂದ ಸಾಮ್ರಾಜ್ಯವನ್ನು ರಕ್ಷಿಸಲು ಸಮರ್ಥ ಸೈನ್ಯ ಅಗತ್ಯ. ಆದರೆ ಮೊಘಲ್ ಸೈನ್ಯದಲ್ಲಿ ಕ್ರಮೇಣ ಜಾಗೀರುಗಳ ಕೊರತೆ, ಸಾರ್ವತ್ರಿಕ ಬೆಲೆ ಏರಿಕೆ, ನಿರುದ್ಯೋಗ ಮುಂತಾದವುಗಳಿಂದ ಭ್ರಷ್ಟಾಚಾರ, ಲಂಚ ಪ್ರವೃತ್ತಿ ಹೆಚ್ಚಾಗಿ ಸೈನಿಕರ ದಕ್ಷತೆಯನ್ನು ಕುಂದಿಸಿತು. ಅಕ್ಬರನು ತಂದ ಮನ್ಸ್ದಾರ್ ಪದ್ಧತಿ ಸೈನಿಕ ಸಂಘಟನೆಯಿಂದ ಸೈನಿಕರು ಸುಲ್ತಾನನಿಗೆ ಬದಲಾಗಿ ತಮ್ಮ ಹತ್ತಿರದ ನಾಯಕರಿಗೆ ವಿಧೇಯರಾಗಿರುತ್ತಿದ್ದರು. ಮೊದಮೊದಲು ಬಾಬರನ ಕಾಲದಲ್ಲಿ ಬಂದ ಸೈನಿಕರು ಗಡುಸು ಸ್ವಭಾವದವರಾಗಿದ್ದು ಯುದ್ಧಕ್ಕೆ ಹೇಳಿ ಮಾಡಿಸಿದರಂತಿದ್ದರು. ಆದರೆ ನಂತರದಲ್ಲಿ ಭಾರತದಲ್ಲಿ ದೊರೆತ ಅಧಿಕ ಸಂಪತ್ತು, ಶ್ರೀಮಂತಿಕೆ, ವಿರಾಮಗಳು ಅವರನ್ನು ವಿಷಯ ಲಂಪಟರನ್ನಾಗಿ ಮಾರ್ಪಡಿಸಿದವು. ದಂಡನಾಯಕರುಗಳು ಸದಾ ಕುಡಿತ ಮತ್ತಿನಲ್ಲಿರುತ್ತಿದ್ದರು. ಬಲಿಷ್ಠರಾದ ಮರಾಠರು, ರಜಪೂತರು, ಜಾಟರು ಸಿಖ್ಖರೊಡನೆ ಯುದ್ಧ ಮಾಡಲು ಅಶಕ್ತರಾಗಿದ್ದರು. ನಾಯಕರಲ್ಲಿ ಬೆಳೆದ ಭ್ರಷ್ಟಾಚಾರ, ಅಶಿಸ್ತು ಸೈನಿಕರಲ್ಲಿ ಹರಡಿ ಅವರನ್ನು ಅದಕ್ಷರನ್ನಾಗಿ ಮಾಡಿತು. ಅದು ಮೊಘಲ್ ಸಾಮ್ರಾಜ್ಯದ ಒಂದು ಪತನಕ್ಕೆ ಕಾರಣವಾಯಿತು. ಪಾಯಿಂಟ್ ನಂಬರ್ 8, ಶ್ರೀಮಂತ ಸರದಾರರ ಪ್ರಾಬಲ್ಯ. ಮೊಘಲ್ ಸಾಮ್ರಾಜ್ಯದಲ್ಲಿ ಅನೇಕ ಶ್ರೀಮಂತ ಸರದಾರರ ಪಂಗಡಗಳಿದ್ದವು. ಟರ್ಕರು, ಅಫಘನ್ನರು, ಪರ್ಷಿಯನ್ನರು, ಮಂಗೋಲರು, ಮುಸ್ಲಿಮರು, ರಜಪೂತರು, ಭಾರತೀಯರು ಮೊದಲಾದವರು ಮೊದಮೊದಲು ನಿಷ್ಠೆಯಿಂದ ಇದ್ದು ಸೇವೆ ಸಲ್ಲಿಸ್ತಾ ಇದ್ದರು. ನಂತರದ ದಿನಗಳಲ್ಲಿ ಅವರು ಪ್ರಾಬಲ್ಯವನ್ನು ಮಾಡಿ ಏಳಿಗೆಗೆ ಏನು ಮಾಡ್ತಾಯಿದ್ರು, ಸಂಕುಚಿತ ಭಾವನೆಗೆ ಒಳಗಾಗಿ ಅದರಲ್ಲಿ ಇರಾನಿ, ತುರಾನಿ, ಹಿಂದೂಸ್ತಾನಿ ಮೊದಲಾದ ಗುಂಪುಗಳ ಅಸ್ತಿತ್ವಕ್ಕೆ ಬಂದು ಸಾಮ್ರಾಜ್ಯದ ಪ್ರಗತಿಯನ್ನು ಮರೆತು ಸ್ವಕಾರ್ಯಕ್ಕೆ ಉಪಯೋಗಿಸಿಕೊಂಡರು. ಈ ರೀತಿ ಸಾಮ್ರಾಜ್ಯದ ಅವನತಿಗೆ ಕಾರಣವಾಯಿತು. 9ನೇ ಪಾಯಿಂಟ್, ರೈತರ ದಂಗೆಗಳು. ಮೊಘಲರ ಪತನಕ್ಕೆ ಹಲವು ಕಾರಣಗಳಿದ್ದರೂ ಕೂಡ 18ನೆಯ ಶತಮಾನದಲ್ಲಿ ಏನಾಯಿತು? ರೈತರ ದಂಗೆ ಇದಕ್ಕೆ ಕಾರಣವಾಯಿತು. ರೈತರು ಮಾಡಿದಂತಹ ದಂಗೆಗಳು ಕೂಡ ಮೊಘಲ್ ಸಾಮ್ರಾಜ್ಯದ ಪತನಕ್ಕೆ ಕಾರಣವಾಯಿತು. 10ನೇ ಪಾಯಿಂಟ್, ಅಸಮರ್ಥ ದೊರೆಗಳ ಆಳ್ವಿಕೆ. ಒಂದು ಅಸಮರ್ಥ ದೊರೆಗಳು ಬಂದದ ಕಾರಣವಾಗಿ ಸಾಮ್ರಾಜ್ಯ ಅವನತಿಗೆ ಉಂಟಾಯಿತು. ಔರಂಗಜೇಬ್ನ ನಂತರ ಬಂದ ಅರಸರು, ಅವನ ಮಕ್ಕಳಾದ ಮೌಜಂ ಮಹಮ್ಮದ್ ಅಜಾಂ, ಮಹಮ್ಮದ್ ಖಾನ್ ಬಶ್ ಅಸಮರ್ಥರು, ವಿಷಯ ಲಂಪಟರು, ಅವಿವೇಕಿಗಳು, ಮದ್ಯ ಆಸಕ್ತರಾಗಿದ್ದರು. ಆಡಳಿತ ಮತ್ತು ಪ್ರಜೆಗಳ ಕ್ಷೇಮ ನಿರ್ಲಕ್ಷಿಸಿದರು. ಅಂತಃಪುರದಲ್ಲಿ ಸ್ತ್ರೀಯರ ಜೊತೆ ಕಳೆದ ಜಹಂದರ್ ಶಾ ಎಚ್ಚರಿಕೆ ತಪ್ಪಿದವನೆಂದು ಹೆಸರಾದ ಹೇಡಿ ಎಂದು ಪ್ರಖ್ಯಾತನಾದನು. ಈ ರೀತಿಯಾಗಿ ಸಾಮ್ರಾಜ್ಯ ವಿನಾಶಕ್ಕೆ ಕಾರಣವಾಯಿತು. 11ನೇ ಪಾಯಿಂಟ್, ವಿದೇಶಿಯರ ದಾಳಿ. ವಿದೇಶಿಯರ ದಾಳಿಯು ಕೂಡ ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಕಾರಣವಾಯಿತು. ವಿದೇಶಿಯರಿಂದ ಬಂದಂತಹ ಒಂದು ಮೊಘಲ್ ಸಾಮ್ರಾಜ್ಯವನ್ನು ಮತ್ತಷ್ಟು ದುರ್ಬಲಗೊಳಿಸಿದರು. ಪರ್ಷಿಯಾದ ನಾದಿರ್ ಶಾ ಮೊಘಲ್ ಸಾಮ್ರಾಜ್ಯದ ಮೇಲೆ ದಾಳಿ ಮಾಡಿ ಅಫಘಾನಿಸ್ತಾನವನ್ನು ವಶಪಡಿಸಿಕೊಂಡಲ್ಲದೆ ಐತಿಹಾಸಿಕ ಪ್ರಸಿದ್ಧವಾದ ಮಯೂರ ಸಿಂಹಾಸನ, ಕೊಹಿನೂರು ವಜ್ರ, ಅಧಿಕ ಮೊತ್ತದ ಬಂಗಾರ, ರತ್ನ, ಅಪಾರ ಸಂಪತ್ತನ್ನು ಕೂಡ ಲೂಟಿ ಮಾಡಿದನು. ಈ ಹೊಡೆತದಿಂದ ಚೇತರಿಸಿಕೊಳ್ಳುವ ಮೊದಲೇ ಅಫಘಾನಿಸ್ತಾನ ಅಹಮದ್ ಶಾ ಅಬ್ದಾಲಿಯು 7 ಬಾರಿ ದಾಳಿ ಮಾಡಿ ಮೊಘಲ್ ಸಾಮ್ರಾಜ್ಯದ ಸಂಪತ್ತನ್ನೆಲ್ಲ ದೋಚಿದನಲ್ಲದೆ ಪಂಜಾಬ್, ಸಿಂಧ್, ಕಾಶ್ಮೀರಗಳನ್ನು ಮೊಘಲ್ ಸಾಮ್ರಾಜ್ಯದಿಂದ ಬೇರ್ಪಡಿಸಿದನು. ಈ ರೀತಿಯ ದಾಳಿಯಿಂದಾಗಿ ಗೊಂದಲಮಯ ವಾತಾವರಣದಲ್ಲಿ ಪ್ರಾಂತೀಯ ಅಧಿಕಾರಿಗಳು ತಮ್ಮ ಪ್ರಾಂತ್ಯಗಳಲ್ಲಿ ಸ್ವಾತಂತ್ರ್ಯತೆಯನ್ನು ಘೋಷಿಸಿಕೊಂಡರು ಹಾಗೂ ಕೆಲವು ಪ್ರದೇಶಗಳು ಮೊಘಲ್ ಸಾಮ್ರಾಜ್ಯದ ಆಧಿಪತ್ಯದಿಂದ ಹೊರಗುಳಿದವು. ಈ ರೀತಿ ಪರಕೀಯ ದಾಳಿಯಿಂದಾಗಿ ಇನ್ನಿತರ ಅನೇಕ ಕಾರಣಗಳಿಂದಾಗಿ ಮೊಘಲ್ ಸಾಮ್ರಾಜ್ಯವು ಅಂತಿಮವಾಗಿ ಪತನಗೊಂಡಿತು. ಇದೆಲ್ಲವೂ ಕೂಡ ಮೊಘಲ್ ಸಾಮ್ರಾಜ್ಯದ ಅವನತಿ ಕಾರಣಗಳು. ಒಟ್ಟು 11 ಪಾಯಿಂಟ್ಸನ್ನು ಕಾಣ್ಬೋದು ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಕಾರಣಗಳು. ಕೊನೆಯದಾಗಿ ಒಮ್ಮೆ ಪಾಯಿಂಟ್ಸನ್ನು ಮಾತ್ರ ನೋಡ್ತಾ ಹೋಗುವ. ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಕಾರಣಗಳು: ಉತ್ತರಾಧಿಕಾರತ್ವದ ಕಾಯ್ದೆ ಜಾರಿಯಲ್ಲಿಲ್ಲದಿರುವುದು, ಧಾರ್ಮಿಕ ನೀತಿ, ಔರಂಗಜೇಬ್ನ ದಖ್ಖನ್ ದಂಡಯಾತ್ರೆ, ಭಾರತದಲ್ಲಿ ಮುಸ್ಲಿಂ ಪ್ರಭುತ್ವ ಸ್ಥಾಪನೆ, ಮೊಘಲ್ ಅರಸರ ದುಂದುವೆಚ್ಚ ಮತ್ತು ಭೋಗವಿಲಾಸ ಜೀವನ, ಮೊಘಲರ ಸಾಮ್ರಾಜ್ಯ ವೈಶಾಲ್ಯತೆ, ಸೈನ್ಯದ ಶಿಸ್ತು ಮತ್ತು ಅದಕ್ಷತೆ, ಶ್ರೀಮಂತರ ಸರದಾರರ ಪ್ರಾಬಲ್ಯ, ರೈತರ ದಂಗೆ, ಅಸಮರ್ಥ ದೊರೆಗಳ ಆಳ್ವಿಕೆ, ವಿದೇಶಿಯರ ದಾಳಿ ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಕಾರಣಗಳಾದವು.
ತುಂಬಾ ಮುಖ್ಯವಾಗಿರುವಂಥ ಪ್ರಶ್ನೆ ಸ್ನೇಹಿತರೆ, ಇದನ್ನು ಸ್ಕಿಪ್ ಮಾಡಬೇಡಿ, ಇದು ಓದ್ಕೊಳ್ಳಿ. ತುಂಬ ಸಲ ರಿಪೀಟ್ ಆಗಿರುವಂತಹ ಪ್ರಶ್ನೆ ಕೂಡ. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿದರೆ ಪದೇ ಪದೇ ಬಂದಿರುವಂತಹ ಪ್ರಶ್ನೆ, ಮೊಘಲ್ ಸಾಮ್ರಾಜ್ಯದ ಪತನಕ್ಕೆ ಅವನತಿಗೆ ಕಾರಣಗಳನ್ನು ತಿಳಿಸಿ ಎನ್ನುವಂಥದ್ದನ್ನು ಓದಲೇಬೇಕು, ಓದ್ಕೊಳ್ಳಿ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.